ಟಿ.ಬೇಗೂರು ಸಂಘ ಎನ್ ಡಿ ಎ ತೆಕ್ಕೆಗೆ. ಟಿ.ಬೇಗೂರು ಸಹಕಾರ ಸಂಘಕ್ಕೆ ನೂತನ ನಿರ್ದೇಶಕರಾಗಿ ಆಯ್ಕೆ ಪ್ರಕ್ರಿಯೆ. ಸಹಕಾರ ಸಂಘದಲ್ಲಿ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿ ಯೋಜನೆ ಫಲ. ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಒಂಬತ್ತು ಜನ ಜಯಶೀಲ, ಕಾಂಗ್ರೆಸ್ ಬೆಂಬಲಿತ ಮೂರು ಜನ ನಿರ್ದೇಶಕರ ಆಯ್ಕೆ. ಸಂಘದ ಆವರಣದಲ್ಲಿ ಸಂಭ್ರಮಾಚರಣೆ. ಹೌದು, ನೆಲಮಂಗಲ ತಾಲೂಕಿನ ಅತ್ಯಂತ ದೊಡ್ಡ ಟಿ.ಬೇಗೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಆವರಣದಲ್ಲಿ ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಹನ್ನೊಂದು ನಿರ್ದೇಶಕರು ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಗೆಲುವು ಸಾಧಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗರಾಜು ಘೋಷಿಸಿದರೆ ಒಬ್ಬರು ಅವಿರೋಧವಾಗಿ ಆಯ್ಕೆಯಾದರು. ಭಾರೀ ಜಿದ್ದಾಜಿದ್ದಿನಿಂದ ಕೂಡಿದ್ದ ಚುನಾವಣೆಯಲ್ಲಿ ಪಕ್ಷದ ಚಿಹ್ನೆ ಇಲ್ಲದಿದ್ದರೂ ಪಕ್ಷ ಗುರುತಿಸುವಿಕೆ ಕಂಡುಬಂದಿತು. ಸಹಕಾರಿ ಸಂಘದ ಫೈಟ್ ಚುನಾವಣೆ ಮುಖಾಂತರ ಫಲಿತಾಂಶ ಎನ್ ಡಿ ಎ ಮೈತ್ರಿ ಪರವಾಗಿರುವುದು ವಿಶೇಷವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೌದು, ಒಂದೆಡೆ ನೂರಾರು ಕಾರ್ಯಕರ್ತರ ಜಮಾವಣೆ, ಗೆದ್ದವರ ಸಂಭ್ರಮಾಚರಣೆ, ನಂತರ ಎನ್ ಡಿ ಎ ಪಕ್ಷದ ನೂತನವಾಗಿ ಆಯ್ಕೆಯಾದ ನಿರ್ದೇಶಕರಿಗೆ ಅಭಿನಂದನೆ, ಜೆಡಿಎಸ್ ಬಿಜೆಪಿ ಮೈತ್ರಿಯ ಯಶಸ್ಸಿಗೆ ಗಣ್ಯರ ಹರ್ಷ. ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ನೆಲಮಂಗಲ ತಾಲೂಕಿನ ಟಿ ಬೇಗೂರಿನಲ್ಲಿ. ಹೌದು, ಟಿ.ಬೇಗೂರು ಸಹಕಾರ ಸಂಘದ ಚುನಾವಣೆಯಲ್ಲಿ ಸಾಲಗಾರ ಕ್ಷೇತ್ರದ ಸಾಮಾನ್ಯ ವರ್ಗದ ಐದು ಸ್ಥಾನಗಳಲ್ಲಿ ಬೈರೇಗೌಡ, ಕೆಂಪಣ್ಣ, ಮಧು ಆರ್, ರಾಜಶೇಖರಯ್ಯ, ರಾಮಚಂದ್ರಯ್ಯ ವಿಜಯಶಾಲಿಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಲಕ್ಷ್ಮಣ್, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಕರಿವರ್ದಯ್ಯ ವಿರೋಧವಾಗಿ ಆಯ್ಕೆಯಾದರೆ, ಹಿಂದುಳಿದ ಪ್ರವರ್ಗ ಎ ಮೀಸಲಿನಿಂದ ಕಾಂತರಾಜು ಜಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಬಿ ಮೀಸಲಿನಿಂದ ಕುಮಾರ್ ಬಿ, ಮಹಿಳಾ ಮೀಸಲು ಸ್ಥಾನದಿಂದ ಅನಸೂಯಮ್ಮ ಮತ್ತು ಗಂಗಮ್ಮ, ಸಾಲಗಾರರಲ್ಲದ ಕ್ಷೇತ್ರದಿಂದ ಮುದ್ದು ಮಾರೇಗೌಡ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗರಾಜು ಘೋಷಿಸಿದರು. ನಂತರ ನೂತನ ನಿರ್ದೇಶಕ ಹಾಗೂ ಮಾಜಿ ಅಧ್ಯಕ್ಷ ಮಿಣ್ಣಾಪುರ ಕಾಂತರಾಜು ಮಾತನಾಡಿ, ನಮಗೆ ಸಂಘದಲ್ಲಿ ಚುನಾವಣೆ ಅವಶ್ಯಕತೆ ಇರಲಿಲ್ಲ.
ಮಹಿಳಾ ಸಂಘ ಸಂಸ್ಥೆಗಳಿದೆ, ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಾವು ಲೋನ್ ಕೊಡಿಸ್ತೀವಿ. ಹತ್ತು ಲಕ್ಷದವರೆಗೆ, ಇಪ್ಪತ್ತು ಲಕ್ಷದವರೆಗೆ ಲೋನ್ ಕೊಡಿಸ್ತಾ ಇದ್ವಿ.
ಹಿಂದಿನ ಅಧ್ಯಕ್ಷ ಮತ್ತು ಆಡಳಿತಾವಧಿಯಲ್ಲಿ ಕೈಗೊಂಡ ರೈತಪರ ಯೋಜನೆಗಳಿಂದ ಇಂದು ಜಯ ಸಾಧಿಸಿದ್ದೇವೆ. ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಗೆಲುವು ಸಾಧಿಸಿದೆ. ಜೊತೆಗೆ ಗೆಲುವು ಸಾಧಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಚುನಾವಣೆಯಲ್ಲಿ ಹಲವು ಬಾರಿ ಗೆಲುವು ಸಾಧಿಸಿದ್ದು ಎಲ್ಲ ನಿರ್ದೇಶಕರು ರಾಜಕೀಯ ಬೆರೆಸದೆ ಸಂಘದ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ. ನಮ್ಮ ಮೊದಲ ಆದ್ಯತೆಯನ್ನು ರೈತರಿಗೆ ನೀಡಲಿದ್ದು ಎಲ್ಲರೂ ಒಗ್ಗಟ್ಟಾಗಿ ಐದು ವರ್ಷ ಆಡಳಿತ ನಡೆಸುತ್ತೇವೆ ಎಂದು ಕಾಂತರಾಜು ಹೇಳಿದ್ದು ಹೀಗೆ.
ನಾವು ಯಾರೂ ಎಲೆಕ್ಷನ್ಗೆ ಹೋಗಿ ರೆಡಿ ಇರಲಿಲ್ಲ. ನಾವೆಲ್ಲ ಏನು ಇನಾಮಿನೇಟ್ ಮಾಡ್ಕೊಂಡು ನಮ್ಮ ಸಂಘ ಸಂಸ್ಥೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡು ನಮ್ಮದೇ ಆದ ಒಂದು ಕೆಲವು ಕಂಡೀಷನ್ಗಳಿಂದ ನಾವು ಒಪ್ಕೊಂಡಿದ್ವಿ. ಬಟ್ ಅಲ್ಲಿ ತೀರ್ಮಾನ ಸರಿಯಾದ ರೀತಿ ನಮ್ಮ ಪರವಾಗಿ ಇಲ್ಲ, ನಮ್ಗೆ ವಿರುದ್ಧವಾಗೇ ಇತ್ತು.
ಮೈಕ್ ಕೊಡ್ತೀವಿ, ಮೈಕ್ ಕೊಡ್ತೀವಿ, ಮೈಕ್ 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 ಕೊಡ್ತೀವಿ.
ರಾಜಿ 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 ಸಂಧಾನ ವಿರುದ್ಧವಾಗಿತ್ತು. ಯಾವಾಗ ವಿರುದ್ಧವಾಗಿತ್ತು ನಮಗೆ ಇದು ಎಲೆಕ್ಷನ್ ಮಾಡೋಕ್ಕೆ ರೆಡಿ ಆದ್ವಿ ನಾವು. ನಮ್ಮೊಂದು ಟೀಮು ನಾವು ಕರೆಕ್ಟಾಗಿ ಹನ್ನೆರಡು ಜನ ನಾವು ಹಾಕೊಂಡಿದ್ವಿ. ಅದರಲ್ಲಿ ಒಂದು ಲೇಡಿ ಅನಿವಾರ್ಯ ಕಾರಣದಿಂದ ತೆಗೆದಿದ್ದರಿಂದ ಒಂದು ನಮ್ಮ ಶಾರ್ಟೇಜ್ ಆಗೋಯ್ತು. ಈಗ ನಾವು ಕಂಟೆಸ್ಟ್ ಮಾಡಿದ್ದು ಒಂಬತ್ತು ಜನ, ಒಂಬತ್ತು ಜನದಲ್ಲಿ ಎಂಟು ಜನ ಗೆದ್ದಿದ್ದೀವಿ. ಈಗ ಒಂದು ಒಂದು ಯುನಾನಿಮಸ್ ಆಗಿದೆ. ಒಟ್ಟು ಈಗ ಒಂಬತ್ತು ಸೀಟ್ ನಮ್ಮಲ್ಲಿದೆ. ಮತ್ತು ಈಗ ನಾನು ಲಾಸ್ಟ್ ಟೈಮು ಅಧ್ಯಕ್ಷ ಆಗಿದ್ದೆ, ನಮ್ಮ ಸ್ನೇಹಿತರು ಕೆಂಪಣ್ಣವರು ಅವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲ ಪರಿಶ್ರಮ ಪಟ್ಟು ಈ ಒಂದು ಏನೋ ಬೆಳೆ ಇಷ್ಟು ವರ್ಷ ಉಳಿಸಿ ಬೆಳೆಸಿದ್ದೀವಿ. ನಮ್ಮ ಅವಧಿಯಲ್ಲಿ ನಾವು ಸಾಲ ತೀರಿಸಿದಲ್ಲದೆ ಸಾಲ ತೀರಿಸಿದ ಮೇಲೆ ಹದಿನೆಂಟು ಲಕ್ಷ ರೂಪಾಯಿ ಫಿಕ್ಸೆಡ್ ಇಟ್ಟಿದ್ದೀವಿ.
ಮುಂದಿನ ದಿನಗಳಲ್ಲಿ ಸಂಘದ ಬೆಳವಣಿಗೆಗೆ ಯಾವ ರೀತಿ?
ಮುಂದಿನ ದಿನಗಳಲ್ಲಿ ಬೇರೆ ರೀತಿ ಎಲ್ಲ ಪ್ಲಾನ್ ಹಾಕೋತೀವಿ. ನಮ್ಮ ಬೈರೇಗೌಡರು ನಾವೆಲ್ಲ ಇದ್ದೀವಿ, ನಮ್ಮ ಹೊಸದಾಗಿ ಗೆದ್ದಿರತಕ್ಕಂಥ ನಮ್ಮೆಲ್ಲ ಸ್ನೇಹಿತರುಗಳು, ಆಮೇಲೆ ಯಾರು ಸೀನಿಯರ್ ಅಂತ ಏನಿಲ್ಲ, ನಾವೆಲ್ಲ ಜೊತೆಗಿದ್ಕೊಂಡು ಕೆಲಸ ಮಾಡ್ತೀವಿ. ಇನ್ನಷ್ಟು ಒಗ್ಗಟ್ಟಿನಿಂದ ಮಾಡಿ ಇನ್ನೂ ಇದನ್ನು ಬೆಳೆಸೋ ಕೆಲಸದಕ್ಕೆ ನಾವು ಎಷ್ಟು ಒತ್ತು ಕೊಡಬೇಕು ಅಷ್ಟು ಒತ್ತು
ಬರ್ರಿ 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 ಬರ್ರಿ.
ಸರ್, ಈ ವಿವಿಧ ಯಾವ ರೀತಿ ಒಂದು ಕ್ರಮ ವಹಿಸ್ತಾರೆ?
ನೋಡೋಣ. ಇವಾಗ ನಾವು ಸಾಲ ಆಲ್ರೆಡಿ ನಾವು ಪ್ರತಿಯೊಬ್ಬರಿಗೂ ಸಾಲ ಕೊಡ್ತಲೇ ಇದ್ದೀವಿ, ಹೊಸ ಸಾಲ ಕೊಡ್ತೀವಿ. ಮತ್ತು ಈಗ ಇನ್ನೊಂದು ವಿಶೇಷವಾಗಿ ಏನು ನಾವು ಕ್ರಮ ತಗೊಂಡಿದ್ದೀವಿ ಅಂದರೆ, ಮಹಿಳಾ ಸಂಘ ಸಂಸ್ಥೆಗಳಿದೆಯಲ್ಲ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಾವು ಲೋನ್ ಕೊಡಿಸ್ತೀವಿ. ಹತ್ತು ಲಕ್ಷದವರೆಗೆ ಇಪ್ಪತ್ತು ಲಕ್ಷದವರೆಗೆ ಲೋನ್ ಕೊಡಿಸ್ತಾ ಇದೀವಿ. ಈಗ ಆಲ್ರೆಡಿ ಎರಡು ಕೋಟಿ ಮೇಲೆ ನಾವು ಲೋನ್ ಕೊಡಿಸಿದ್ದೀವಿ. ಈಗ ಅವ್ರ ಮಹಿಳಾ ಸಂಘ ಎಷ್ಟಿದೆ ನಮ್ಮ ನಮ್ಮ ಇದರಲ್ಲಿ ನಮ್ಮ ಏರಿಯಾದಲ್ಲಿ ಅಂದರೆ ನಮ್ಮ ಸೊಸೈಟಿ ಲಿಮಿಟ್ಸಲ್ಲಿ ಅಷ್ಟು ಒಂದೊಂದು ಊರಿಗೆ ಐದು ಆರು ನಾವು ಸಂಘಕ್ಕೆ ಕೊಟ್ಟಿದ್ದೀವಿ. ಒಂದೊಂದು ಸಂಘಕ್ಕೆ ಹತ್ತು ಲಕ್ಷ, ಐದು ಲಕ್ಷ, ಹದಿನೈದು ಲಕ್ಷ ಹಾಂ ಕೊಟ್ಟಿದ್ದೀವಿ
ಐದು ಐದು ಲಕ್ಷದವರೆಗೂ ಬಡ್ಡಿ ಇಲ್ಲದೆ ಸಾಲ ಕೊಡ್ತೀವಿ. ಎಸ್ ಎಚ್ ಸಂಘಗಳಿಗೆ ಐದು ಲಕ್ಷದವರೆಗೂ ಬಡ್ಡಿನೇ ಬಡ್ಡಿ ಇಲ್ಲದೆ ಸಾಲ ಕೊಡ್ತೀವಿ.
ಬಡ್ಡಿ ಸಾಕು.
ಅದ್ರ ಮೇಲ್ಪಟ್ಟು ತಗೊಂಡಾಗ ರೀಸನಬಲ್ ಏನೋ ಇರುತ್ತೆ. ಹಂಗಾಗಿ
ಅದರಲ್ಲಿ ಏನಾಗುತ್ತೆ ಅಂದರೆ ಅದು ಒಂದು ಲಿಮಿಟ್ ಮೀರಿದ ಮೇಲೆ ಐದು ಐದು ಅರ್ಧ ಗೌರ್ಮೆಂಟ್ ಕಟ್ಕೊಡುತ್ತೆ, ಇನ್ನು ಅರ್ಧ ನಮ್ಮ
ಓಕೆ ಓಕೆ. ನಂತರ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜೆಡಿಎಸ್ ಮುಖಂಡ ಬೈರೇಗೌಡ ಮಾತನಾಡಿ, ನಮ್ಮ ಎನ್ ಡಿ ಎ ಮೈತ್ರಿಯಿಂದ ಎಂಟು ಜನ ಆಯ್ಕೆಯಾಗಿದ್ದು ಹಾಗೂ ಮತ್ತೋರ್ವರು ಅವಿರೋಧ ಆಯ್ಕೆಯಾಗಿರುವರು ನಮ್ಮ ಸಿಂಡಿಕೇಟ್ನಲ್ಲೇ ಇದ್ದಾರೆ.
ಸಹ ನಾವು ಅದನ್ನ ದುರ್ಬಳಕೆ ಮಾಡ್ಕೊಂಡ್ ಮಾಡ್ಕೊಂಡಿರ ಅದು ನಾವು ಸಂಘ ಬೆಳವಣಿಗೆಗೆ ಎಲ್ಲರೂ
ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿ ಕೆ ಮುನಿರಾಜು ನೇತೃತ್ವದಲ್ಲಿ ಅಧ್ಯಕ್ಷ ಸ್ಥಾನಕ್ಕೂ ನಮ್ಮವರೇ ಆಯ್ಕೆಯಾಗಿ ರೈತ ಸ್ನೇಹಿ ಆಡಳಿತ ನೀಡಲಿದ್ದೇವೆ. ನಮ್ಮ ಅವಧಿಯಲ್ಲಿ ಕೈಗೊಂಡಂತಹ ಜನಪರ ಕಾಳಜಿ ಮತ್ತು ನೂತನವಾಗಿ ನಿರ್ಮಿಸಿರುವಂತಹ ಕಟ್ಟಡ ಕೂಡ ನಮ್ಮ ಹೋದ ಆಡಳಿತಾವಧಿಯಲ್ಲಿ ಕೈಗೊಂಡ ಜನಪರ ಯೋಜನೆಗಳೇ ಇಂದು ಗೆಲುವು ಸಾಧಿಸಲು ಶ್ರೀರಕ್ಷೆಯಾಯಿತು ಎಂದು ವರದನಾಯಕನಹಳ್ಳಿ ಬೈರೇಗೌಡ ಹೇಳಿದ್ದು ಹೀಗೆ.
ಏನ್ ಇವತ್ತು ಏನ್ ಚುನಾವಣೆ ನಡೆದಿದೆ, ಅದರಲ್ಲಿ ಅನಿವಾರ್ಯ ಕಾರಣಗಳಿಂದ ಒಂದು ಲೇಡಿ ನಮ್ ಸೀಟು ನಮ್ ನಮ್ ಕ್ಯಾಂಡಿಡೇಟ್ ಒಂದು ಸೀಟ್ ಹಾಕಿರ್ಲಿಲ್ಲ, ಹಂಗಾಗಿ ಒಂದು ವಿನ್ ಆಗಿದ್ದಾರೆ. ನಾವು ಲೇಡಿ ಕ್ಯಾಂಡಿಡೇಟ್ ಒಂದೇ ಹಾಕಿದ್ವಿ, ಎರಡು ಸೀಟ್ಗೆ ಒಂದು ಸೀಟ್ ಹಾಕಿದ್ವಿ, ಅದು ಜೈಬೇರಿ ಆಗಿದೆ. ಬಿ ಸಿ ಎಂ ಬಿ ನಮ್ಮ ಪರ ಆಗಿದೆ. ಸಾಲಗಾರ ಕ್ಷೇತ್ರದಿಂದ ಐದು ಹಾಕಿದ್ವಿ, ಒಂದು ಹೋಟೆಲ್ ಒಂದು ಮಿಸ್ ಆಗಿದೆ, ನಾಲ್ಕು ಗೆದ್ದಿದ್ದೀವಿ ನಾಲ್ಕು ಗೆದ್ದಿದ್ದೀವಿ.
ಒಂದೇ ಒಟ್ಟು ನಾಲ್ಕು ಗೆದ್ದಿದ್ದೀವಿ,
ಬಿ ಸಿ ಎಂ ಎ ಗೆದ್ದಿದೆ, ಎಷ್ಟೇ ಒಂದು ಇನ್ನೊಂದು ಆಯ್ತು ನಮ್ಮ ಪರವಾಗಿ. ಆಲ್ರೆಡಿ ನಾವು ಎಂಟು ಎಂಟು ನಾವು ಗೆದ್ಕೊಂಡಿದ್ದೀವಿ. ನಾವು ಒಂದು ಲೇಡಿ ಒಂದೇನಾರು ನಮ್ಮ ಕಡೆ ಇದ್ದೀರಾ ಅದು ಅದು ಸಹ ಜೈಬೇರಿ ಆಗ್ತಿತ್ತು.
ಒಂಬತ್ತು ಗೆದ್ದಿದ್ದೀವಿ,
ಒಂದ್ ಸೀಟ್ ನಾವು ನಾವು ಅನಿವಾರ್ಯ ಕಾರಣಗಳಿಂದ ಒಂದು ಸೀಟ್ ಹಾಕಿರ್ಲಿಲ್ಲ.
ಒಟ್ಟು ಸ್ಥಾನಗಳು ಎಷ್ಟಿತ್ತು ನಿಮ್ಗೆ?
ಜನರ ಜನರಲ್ ಅಲ್ಲಿ ಸಾಲಗಾರ ಕ್ಷೇತ್ರದಿಂದ ಒಂದು ಹೋಟೆಲ್ ಮಿಸ್ ಆಗಿದೆ.
ಎಷ್ಟು ಸ್ಥಾನಗಳಿದೆ ಸರ್?
ಒಂಬತ್ತು
ಒಟ್ಟಿಗೆ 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 ಹತ್ತು ಹತ್ತು ಹನ್ನೊಂದು ಸ್ಥಾನ, ಹನ್ನೊಂದು ಹನ್ನೆರಡು ಹನ್ನೆರಡರ ಒಂದು ಇನಾನಿಮಸ್ ಆಗಿತ್ತು, ಒಂದು ಲೇಡಿ ಹಾಕಿರ್ಲಿಲ್ಲ.
ಹನ್ನೆರಡು ಒಟ್ಟು ಹನ್ನೆರಡು ಹನ್ನೆರಡು ಒಂಬತ್ತು
ಹಂಗಾಗಿ ನಾವು ಒಂಬತ್ತು ಒಂಬತ್ತು ಸೀಟ್ ಹಾಕಿದ್ವಿ, ಒಂಬತ್ತು ಸೀಟ್ ಹಾಕಿದ್ವಿ, ನಾವು ಅದರಲ್ಲಿ ಎಂಟು ಎಂಟು ಗೆದ್ದಿದೀವಿ.
ಒಂಬತ್ತು ಗೆದ್ದಿದ್ದೀವಿ
ಏನ್ ಹೇಳಕ್ ಇಷ್ಟಪಡ್ತೀರಿ sir Begur V S S N ಬೆಳವಣಿಗೆ ಬಗ್ಗೆ ಮುಂದಿನ ದಿನಗಳಲ್ಲಿ?
ಏನು?
ಈ- ಈಗ ಇಲ್ಲಿರೋರಿಗೆಲ್ಲರೂ ಗೊತ್ತಿದೆ, ಲಾಸ್ಟ್ ಟೈಮ್ ನಾನು ಈಗ ಆಲೇ ಎರಡು ಸರಿ ಅಧ್ಯಕ್ಷ ಆಗಿದೆ, ಒಂದ್ಸರಿ ಡೈರೆಕ್ಟರ್ ಆಗಿದ್ದೀನಿ. ಮೊದಲು ಒಂದು ಹಳೆ ಶೆಡ್ ಇತ್ತು ಬೇಗೂರಲ್ಲಿ, ಈ ಹೈವೇ ಪಕ್ಕ ಒಂದು ಹಳೆ ಶೆಡ್ ಇತ್ತು. ಅದನ್ನು ಡೆಮೊಲಿಷ್ ಮಾಡಿ ಒಂದು ಭವ್ಯವಾದ ಕಟ್ಟಡ ಬೇಕಿತ್ತು. ಏನ್ ನೋಡ್ತಿದ್ದೀರಿ ನೀವು, ಅದನ್ನು ಕಟ್ಟಡ ಮಾಡಿದ್ದೀವಿ. ಆಮೇಲೆ ರೈತರು ಅಂದ್ರೆ ಅವರಿಗೆ ಅವ್ರು ಏನು ಕಷ್ಟ ಕಷ್ಟ ಏನ್ ಏನೇ ಕಷ್ಟ ಬಂದ್ರು ನಾವು ಅದಕ್ಕೆ ಸ್ಪಂದಿಸಿದೀವಿ. ಇವತ್ತು ಆ- ಆ- ಆ ಇದು ನಮಗೆ ಸಿಕ್ಕಿದೆ.
ಎಲ್ಲ ಕಾ- ಕಾಪಾಡಿದ್ದಾರೆ.
ಅದನ್ನ ಆ- ಆ ರೈತರು ನಮಗೆ ಋಣ ತೀರಿಸಿದ್ದಾರೆ. ನಾವು ಅವ್ರಿಗೆ ಸದಾ ಅವರಿಗೆ ಚಿರಋಣಿಯಾಗಿರ್ತೀವಿ.
ಚಿರಋಣಿ.
ಅವ್ರಿಗೆ ಏನೇ ಏನೇ ತೊಂದರೆ ತಾಪತ್ರ ಇದ್ರು ನಮ್ಮನ್ನ ಕೇಳಿ ವಿತಿನ್ ಇಮಿಡಿಯೇಟ್ ಅವ್ರಿಗೆ ಪರಿಹಾರ ಮಾಡ್ಕೊಡ್ತೀವಿ. ಅವಿರ ನಮಗೆ ಒಂದೇ ಒಂದೇ ನಿಮಿಷ ಕೇಳಿ. ನಾವು ಚುನಾ ಚುನಾ ನಾವು ಚುನಾವಣೆ ಮಾಡ್ಬೇಕು ಅಂತ ಏನು ಇರ್ಲಿಲ್ಲ. ಹಂಗಾಗಿ ಈ ಸಂಘಕ್ಕೆ ನಮಗೆ ದುಡ್ಡು ವ್ಯಯ ಮಾಡೋಕೆ ನಮಗೂ ಇಷ್ಟ ಇರಲಿಲ್ಲ. ಹಂಗಾಗಿ ಏನೋ ಒಂದು ಮಾತುಕತೆಗೆ ಅಂತ ಕರೆದಿದ್ರು. ಅಲ್ಲಿ ಕರೆದಾಗ ಏನೋ ಅನಿವಾರ್ಯ ಕಾರಣಗಳಿಂದ ಕಾರಣಾಂತರದಿಂದ ಅದು ಯುನಾನಿಮಸ್ ಆಗಲಿಲ್ಲ. ಹಂಗಾಗಿ ಚುನಾವಣೆ ಬಂದ್ವಿ. ಚುನಾವಣೆ ನಮಗೂ ನಮಗೂ ಸಹ ಇಷ್ಟ ಇರಲಿಲ್ಲ. ಯಾಕೆಂದ್ರೆ ಸಂಘದ ದುಡ್ಡು ನಾವು ಪೈಸಾ ಪೈಸಾ ಕೂಡ ಹಾಕಿ ಇವ್- ಇವತ್ತು ಒಂದು ಬೇರೆ ಬೇರೆ ಕಡೆ ಬ್ರಾಂಚ್ಗಳು ಮಾಡಿದ್ದೀವಿ. ಆಮೇಲೆ ಸ್ವಲ್ಪ ಎಫ್ ಡಿನೂ ಇಕ್ಕಿದ್ದೀವಿ. ನಾವು ಏನೇ ಬಂದರೂ ಒಂದು ರೂಪಾಯಿ ಸಹ ಒಂದು ಒಂದು ರೂಪಾಯಿನೂ ಸಹ ನಾವು ಅದನ್ನ ದುರ್ಬಳಕೆ ಮಾಡ್ಕೊಂಡಂಗೆ ಮಾಡ್ಕೊಂಡಿರ.
ಹದಿನೆಂಟು ಲಕ್ಷ ಎಫ್ ಡಿ ಇಟ್ಟಿದ್ದೀವಿ.
ಅದು ನಾವು ಸಂಘ ಬೆಳವಣಿಗೆಗೆ ಎಲ್ಲರೂ ಲಾಸ್ಟ್ ಪಾರ್ಟಿಲಿ ಎಲ್ಲರೂ ಕೈ ಜೋಡಿಸಿದ್ದೀವಿ. ಇನ್ನು ಮುಂದೆ ಸಹ ಅದೇ ರೀತಿ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬೈರೇಗೌಡರು.
ನಂತರ ನೂತನವಾಗಿ ಚುನಾಯಿತರಾದ ನಿರ್ದೇಶಕರನ್ನ ಕಳಲ್ಘಟ್ಟ ವಿಎಸ್ಎಸ್ಎನ್ ಅಧ್ಯಕ್ಷ ನಾಗರಾಜು, ಬಿಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಮಾಚನಹಳ್ಳಿ ಜಯಣ್ಣ ಹಾಗೂ ಕಳಲ್ಘಟ್ಟ ತಿಮ್ಮೇಗೌಡ, ಜಕ್ನಳ್ಳಿ ರಮೇಶ್, ವರ್ಧನಾಯಕನಹಳ್ಳಿ ಗಂಗರಾಜು, ಬೈರೇಗೌಡ, ನಿರ್ಮಾಪಕ ಶಿವು, ಕಂಬಾಳು ಪ್ರಭುದೇವ್, ಶಿವಾನಂದನಗರ ಮರಿಯಪ್ಪ, ಶಿವಗಂಗೆ ಸಿದ್ದರಾಜು, ಕೆರೆಕದಿನೂರು ನಟರಾಜು, ಸಂಘದ ಸಿಇಒ ಅನಂತರಾಮು ಮತ್ತು ಸಿಬ್ಬಂದಿ ವರ್ಗದವರು, ವರದನಾಯಕನಹಳ್ಳಿ ಗ್ರಾಮದ ಹಲವಾರು ಮುಖಂಡರು ಮತ್ತಿತರರು, ಶಿವ ಟಿ ಬೇಗೂರಿನ ಗ್ರಾಮಸ್ಥರು ಸೇರಿದಂತೆ ಹಲವರು ಅಭಿನಂದನೆ ಸಲ್ಲಿಸಿದರು. ಒಟ್ಟಿನಲ್ಲಿ ಗೆಲುವಿನ ನಗೆ ಬೀರಿದಂತಹ ಎಲ್ಲ ನಿರ್ದೇಶಕರು ಸಂಭ್ರಮಿಸಿದ್ದು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆಸ್ಟಿ ಜೊತೆ K K Ram, Kadamba Khadga news, T Begur, Nelamangala.
ಈ ಕಡೆ ಈ ಕಡೆ ಮಧು ಮಧು ಕರಿ, ಮಧು ಮಧು ಗೆದ್ದಂಗ್ ಕರೀರಿ ಅವನ್ನ. ಏ ಮಧು.